ಹೆಲೋ ವೀಕ್ಷಕರೇ, so welcome to my new video. So ಎಲ್ಲರೂ ಈ ಸ್ಕೀಮ್ ಬಗ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಒಂದೇ ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡ್ಕೋತೀರಾ. ಸೊ ಏನಪ್ಪ ಅಂತಂದರೆ ಮಹಿಳೆಯರಿಗೆ ಗೌರ್ಮೆಂಟ್ ಕಡೆಯಿಂದ, ಸೊ ಕರ್ನಾಟಕ ಸರ್ಕಾರ ಕಡೆಯಿಂದ ಸೊ ಉಚಿತ ಹೊಲಿಗೆ ಯಂತ್ರವನ್ನು ನೀಡುತ್ತಾರೆ. ಸೊ ಆ ಹೊಲಿಗೆ ಅಂದರೆ ಉಚಿತ ಹೊಲಿಗೆ ಯಂತ್ರವನ್ನು ತಗೊಳ್ಳೋಕ್ಕೆ ಸೊ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಎಲ್ಲಿ ಅರ್ಜಿಯನ್ನು ನೀವು ಹಾಕಬೇಕು, ಸೊ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಸೊ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋ ಲೈಕ್ ಮಾಡಿರಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಮತ್ತು ನಿಮ್ಮ ಎಲ್ಲ ಬೇಕಾದ ಜನರಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಮುಂದೆ ಬರ್ತಕ್ಕಂಥ ಎಲ್ಲ ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಎಲ್ಲ ಫ್ರೀ ಸ್ಕೀಮ್ಗಳು, ಸಬ್ಸಿಡಿ ಸ್ಕೀಮ್ ಬಗ್ಗೆ ನಾನು ಫುಲ್ ಮಾಹಿತಿ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಸೊ ಏನಪ್ಪ ಅಂತಂದರೆ ಕರ್ನಾಟಕ ಸರ್ಕಾರದವರು ಸೊ ಏನೋ ಒಂದು ಮಹಿಳೆಯರಿಗೆ ಒಂದು ಹೊಸ ಸ್ಕೀಮ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ. ಅಂದರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ನೀಡಲಾಗುತ್ತೆ ಅಂತ ಸೊ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಒಂದು ಸ್ಕೀಮನ್ನು ಕೊಡಲಾಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗದವರಿಗೆ ಅಭಿವೃದ್ಧಿ ನಿಗಮ 2025 ಮತ್ತು 2026ನೇ ಇಸ್ವಿಯಲ್ಲಿ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಒಂದು 15 ದಿನ ಆಗಿದೆ. ಸೊ ನೀವೆಲ್ಲ ಅಪ್ಲಿಕೇಶನ್ ಹಾಕಲೇಬೇಕು. ಸೊ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಕೆಳಗೆ ಬಂದರೆ ನೀವು ಸೊ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ. ಸೊ ಅರ್ಜಿ ಸಲ್ಲಿಸಲು ಅಗತ್ಯವಾದ ದಾಖಲೆಗಳು ಏನೇನಿದೆ ಅಂತ ನೋಡೋಣ. ಸೊ ಅರ್ಜಿ ಸಲ್ಲಿಸೋಕೆ ಫೋಟೋ ಬೇಕು ನಿಮಗೆ, ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು ಮತ್ತು ಜಾತಿ ಪ್ರಮಾಣ ಪತ್ರ ಬೇಕು ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಸೊ ಜಾತಿ ಪ್ರಮಾಣ ಪತ್ರ ಯಾಕಪ್ಪ ಅಂತಂದ್ರೆ ನೀವು ಒಂದು ವೇಳೆ SC STದವರಿದ್ದರೆ ನಿಮಗೆ ಈ ಅಪ್ಲಿಕೇಶನ್ ಹಾಕೋಕ್ಕೆ ನೀವು ಅರ್ಹರಲ್ಲ, ಅಂದರೆ ಎಲಿಜಿಬಿಲಿಟಿ ನೀವು ಹೊಂದಿರಂಗಿಲ್ಲ. ಅದಕ್ಕೋಸ್ಕರ ಅವರು ನಿಮಗೆ ಜಾತಿ ಪ್ರಮಾಣ ಪತ್ರ ಅನ್ನು ಕೇಳ್ತಾರೆ. ಸೊ ಆದಾಯ ಪ್ರಮಾಣ ಪತ್ರ ಯಾಕೆ ಕೇಳ್ತಾರಪ್ಪ ಅಂತಂದ್ರೆ ನೀವು 8 ಲಕ್ಷದ ಮೇಲಿದ್ದರೆ ಇನ್ಕಮ್ಮು ಅವರು ನಿಮಗೆ ಈ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯವಿಲ್ಲ. ಅಂದರೆ ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ ಸೊ ಅವರಿಗೆ 8 ಲಕ್ಷದ 8 ಲ್ಯಾಕ್ ಅಬೌವ್ ಜಾಸ್ತಿ ಇರುತ್ತೆ ಇನ್ಕಮ್, ಅದಕ್ಕೋಸ್ಕರ ಇವರು ಆದಾಯ ಪ್ರಮಾಣ ಪತ್ರ ಕೇಳ್ತಾರೆ. ಸೊ ಬ್ಯಾಂಕ್ ಪಾಸ್ಬುಕ್ ಕೂಡ ನಿಮಗೆ ಕೇಳ್ತಾರೆ. ಯಾಕಪ್ಪ ಅಂತಂದರೆ ನೀವು ಬ್ಯಾಂಕ್ ಪಾಸ್ಬುಕ್ ಯಾವುದೇ ಆದಂಥ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಇನ್ನೂ ಬೇರೆ ಸ್ಕೀಮ್ ಬಂದಿದೆಯಾ ಅಂತ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಸೊ ಬ್ಯಾಂಕ್ ಪಾಸ್ಬುಕ್ ಕೇಳ್ತಾರೆ. ಸೊ ರೇಷನ್ ಕಾರ್ಡ್ ಅದನ್ನೂ ಬೇಕು ಕಡ್ಡಾಯವಾಗಿ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಗೊತ್ತಾಯಿತು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಾಯ್ತು ಏನೇನು ಬೇಕಂತ. ಸೊ ಎಲ್ಲಿ ಅರ್ಜಿ ಹಾಕಬೇಕು, ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ನಿಮಗೆ ಉಚಿತವಾದ ಹೊಲಿಗೆ ಯಂತ್ರ ಬೇಕಂದರೆ, ಸೊ ಇಲ್ಲಿ ನೋಡಿ ಕೆಳಗೆ ಕೊಟ್ಟಿದ್ದೇನೆ. ಸೊ ಏನಪ್ಪ ಅಂತಂದರೆ ಅರ್ಜಿಗಳನ್ನು ಎಲ್ಲಿ ಸಲ್ಲಿಸಬೇಕಂದ್ರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಸೊ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಸೊ ಈ ಥರ ಬರುತ್ತೆ. ಸೊ ಏನು ಮಾಡೋಕೆ ಸರ್ಚ್ ಬೇಕಪ್ಪ ಅಂತಂದರೆ ಏನೆಲ್ಲ ನೀವು ಸರ್ಚ್ ಮಾಡಬೇಕು ಅಂದರೆ ಎಲ್ಲಿ ಹೋಗ್ಬೇಕಪ್ಪ ಅಂತಂದರೆ ಸೇವಾ ಸಿಂಧು. ಸೊ ಇಲ್ಲಿ ನೋಡಿ, ಕ್ರೋಮಿಗೆ ಹೋಗಿ ಇಲ್ಲಿ ಈ ಥರ ಒಂದು ಸೇವಾ ಸಿಂಧು ಪೋರ್ಟಲ್ ಅಂತ ಇರುತ್ತೆ. ಸೊ ಸೇವಾ ಸಿಂಧು service.karnataka.government.in ಅಂತ ಈ ಥರ ಒಂದು ವೆಬ್ಸೈಟ್ ಇರುತ್ತೆ. ಸೊ ಈ ವೆಬ್ಸೈಟಲ್ಲಿ ನೀವು ನಿಮ್ಮ ಒಂದು ಖಾತೆಯನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಸೊ ಇಲ್ಲಿ ನೀವು ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡಿದ ತಕ್ಷಣ ಸೊ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ಥರ ಪೇಜ್ ಓಪನ್ ಆದಮೇಲೆ ಸೊ ಇಲ್ಲಿ ಅಪ್ಲೈ ಸರ್ವಿಸ್ ಇದೆ. ಸೊ ವ್ಯೂ ಆಲ್ ಸರ್ವಿಸ್ ಅಂತ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ವ್ಯೂ ಆಲ್ ಒಂದು ಇದು ಮಾಡಿದ ತಕ್ಷಣ ಒಂದು ಸರ್ವಿಸ್ ಓಪನ್ ಆಗುತ್ತೆ. ಸೊ ಅದು ಸರ್ವಿಸ್ ಏನಿದೆ ಅಂತ ಇಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ಇಲ್ಲಿ ಹಾಕಿದೆ ನೋಡಿ, ಈ ಥರ ಸ್ಕ್ರೀನ್ಶಾಟ್ ಇರುತ್ತೆ. ಸೊ ನೋಡಿ, ಇಲ್ಲಿ ಈ ಥರ ನೀವು ಸೇವಿಂಗ್ ಮೆಷಿನ್ ಅಂತ ನೀವು ಸರ್ಚ್ ಮಾಡಿದ್ರೆ ಈ ಥರ ಬರುತ್ತೆ. ಇಲ್ಲಿ ನೋಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ sewing machine scheme for women under D Devaraj Urs backward classes development corporation. ಅಂದರೆ d Devaraj Arasu ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ ಅಂತ ಬರುತ್ತೆ. ಸೊ 2025 ಮತ್ತು 2026ನೇ ಇಸ್ವಿಯಲ್ಲಿ. ಸೊ ಒಂದು ವೇಳೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಿಮಗೆ ಒಂದು ವೇಳೆ ಈ ಅಪ್ಲಿಕೇಶನ್ ಕಾಣಲಿಲ್ಲಪ್ಪ ಅಂತಂದರೆ, ತೋರಿಸಲಿಲ್ಲಪ್ಪ ಅಂತಂದರೆ, ನೀವು ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮೋನ್ ಕೇಂದ್ರದಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಲೇಬೇಕು. ಸೊ ಅರ್ಜಿ ಕೊನೆಯ ದಿನಕ್ಕೆ ಯಾವುದಪ್ಪ ಅಂತಂದರೆ 30-6-2025, ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ಸೊ ಅರ್ಜಿಯನ್ನು ಅಂತ್ಯಗೊಳ್ಳುತ್ತದೆ. ಸೊ ನೀವು ಉಚಿತವಾದ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ಕೊಡ್ತಾರೆ. ಸೊ ದಯವಿಟ್ಟು ಅದನ್ನು ಸದುಪಯೋಗ ಪಡ್ಕೊಳ್ಳಿ, ಓಕೆನಾ? ಸೊ ಎಲ್ಲ ಮಹಿಳೆಯರು ಈ ಅರ್ಜಿಯನ್ನು ಹಾಕಬೇಕಂತ ನನ್ನ ವಿನಂತಿ. ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ ಬರ್ತಾ ಇದೆ ಅಂದರೆ ನೀವು ಅದು ಸದುಪಯೋಗ ಮಾಡ್ಕೋಬೇಕು. ಸೊ ಇನ್ನಿತರ ಮುಂದಿನ ವಿಡಿಯೋದಲ್ಲಿ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಸೊ ಗಂಗಾ ಕಲ್ಯಾಣ ಯೋಜನೆ ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಗಂಗಾ ಒಂದು ನಿಮ್ಮ ಹೊಲಕ್ಕೆ ಫ್ರೀಯಾಗಿ ಬೋರ್ ಹಾಕ್ಸ್ಕೊಡ್ತಾರೆ ಮತ್ತು ನಿಮಗೆ ಫ್ರೀಯಾಗಿ ಕಾರ್ ಅಥವಾ ಟ್ಯಾಕ್ಸಿ ಅಥವಾ ಆಟೋ ರಿಕ್ಷಾವನ್ನು ನಿಮಗೆ ಅವರು ಫ್ರೀಯಾಗಿ ಸಬ್ಸಿಡಿಯಾಗಿ ಕೊಡ್ತಾರೆ. ಸೊ ಅದು ವಿಡಿಯೋನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನಿಮಗೆ ವಿಡಿಯೋ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಇದೇ ಥರದ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಎಲ್ಲ ಸಬ್ಸಿಡಿ ಯೋಜನೆಗಳನ್ನು ನಾನು ನಿಮಗೆ ತರ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಬೇಕಾದ ಜನರಿಗೆ, ಎಲ್ಲ ಮಹಿಳೆಯರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ವಿಡಿಯೋ ಶೇರ್ ಮಾಡಿ, ಓಕೆನಾ? So thank you so much.